ಈಗ ನಿಮ್ಮ ಕರೆಗಳಿಗೆ ಸ್ಪಂದಿಸುವಂತ ಸಮಯ. ಶಿರಾದಿಂದ ಅರುಣ್ ಕುಮಾರ್ ಅವರು ಕರೆ ಮಾಡಿದ್ದಾರೆ. ಅರುಣ್ ಅವರೇ ನಮಸ್ಕಾರ.
ನಮಸ್ಕಾರ ಮೇಡಮ್.
ಅರುಣ್ ಅವರೇ, ಯಾರ ಭವಿಷ್ಯ ತಿಳಿಬೇಕಿತ್ತಾವು?
ಲೇಖನ.
ಓಕೆ, ಮಗಳದ್ದು.
ಮೇಡಮ್, ಇಪ್ಪತ್ತೇಳು
ಇಪ್ಪತ್ತೇಳು ಒಂಬತ್ತು
ಒಂಬತ್ತು ಎರಡು ಸಾವಿರದ ಹತ್ತು
ಎರಡು ಸಾವಿರದ ಹತ್ತು. ಸಮಯ?
ಸೋಮವಾರ.
ಬೆಳಗ್ಗಿನ ಸಮಯ ಸಮಯ ಎಷ್ಟು?
ಹೌದು ಮೇಡಮ್. ಸಮಯ ಗೊತ್ತಿಲ್ಲ ಮೇಡಮ್.
ಓಕೆ, ನೂರ ಎಂಟರೊಳಗಡೆ ಒಂದು ಅಂಕೆ ಹೇಳ್ತೀರಾ?
ಒಂಬತ್ತು.
ಒಂಬತ್ತು. ಓಕೆ, ಏನು ಪ್ರಶ್ನೆ ತಮ್ಮದು?
ಯಾ ವಿದ್ಯಾಭ್ಯಾಸ.
ವಿದ್ಯಾಭ್ಯಾಸದ ಬಗ್ಗೆ ತಿಳ್ಕೊಬೇಕಿದೆ. ಓಕೆ, ತಿಳಿಸ್ತಾರೆ ಶಾಸ್ತ್ರಿಗಳು ತಮಗೆ.
ಅರುಣ್ ಕುಮಾರ್ ಅವರೇ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಹತ್ತಲ್ವಾ?
ಹೌದು ಮೇಡಮ್.
ಬೆಳಗ್ಗೆನ ಸಂಜೆನ ಗೊತ್ತಿಲ್ವಾ ನಿಮಗೆ?
ಬೆಳಿಗ್ಗೆ ಟೈಮ್.
ಬೆಳಗ್ಗೆನಾ? ನೋಡಿ, ಚಂದ್ರನ ಅದು ಭರಣಿ ನಕ್ಷತ್ರ ಮೇಷರಾಶಿ ಆಗುತ್ತೆ.
ಹಾಂ.
ಮೇಷದಿಂದ ನೋಡಿ, ಈ ಮೇಷರಾಶಿಯಿಂದ ಪಂಚಮ ಸ್ಥಾನದಲ್ಲಿ ಆ ದಿವಸ ಬುಧ ಇದ್ದಾನೆ. ತುಂಬ ಒಳ್ಳೆಯದು, ಬುದ್ಧಿ ಬಲ ಅದು. ಬುಧನಿದ್ದರೆ ಆತ ಬುದ್ಧಿಕಾರಕ. ಹೀಗಾಗಿ ಅವನ ಒಂದು ಸ್ಥಿತಿ ತುಂಬ ಚೆನ್ನಾಗಿರೋದ್ರಿಂದ ಆತಂಕ ಬೇಡ. ವಿಷ್ಣು ಸಹಸ್ರನಾಮ ಪ್ರತಿ ದಿವಸ ಹೇಳ್ಕೊಡಿ. ನೋಡಿ, ಮಕ್ಕಳಿಗೆ ಈಗ ಒಳ್ಳೆಯ ಇದು ಇಂಥ ಸಂಸ್ಕಾರ ಬಿತ್ತನೆ ಮಾಡಿದ್ರೆ ಮುಂದೆ ಮಹಾಫಲ ಕೊಡುತ್ತದು. ಹೀಗಾಗಿ ಪ್ರತಿ ದಿವಸ ವಿಷ್ಣು ಸಹಸ್ರನಾಮ ಕೇಳಿಸ್ಕೊಳ್ಳೋಕೆ ಹೇಳಿ, ಅದು ತುಂಬ ಸಹಾಯವಾಗುತ್ತೆ ಅವರ ಜೀವನಕ್ಕೆ ಒಂದು ಉತ್ತಮ ಮಾರ್ಗ. ಆ ವಿಷ್ಣು ಸಹಸ್ರನಾಮ ಕೇಳೋದ್ರಿಂದಲೇ ಅವ್ರಿಗೆ ಬುದ್ಧಿ ಚುರುಕಾಗುತ್ತೆ. ಇದೊಂದು ಪ್ರಯತ್ನ ಮಾಡಲಿ, ಚೆನ್ನಾಗಿದೆ, ಆತಂಕ ಬೇಡ, ಒಳ್ಳೆಯದಾಗಲಿ.
ಧನ್ಯವಾದ ಅರುಣ್ ಅವರೇ ಕರೆ ಮಾಡಿದ್ದಕ್ಕೆ. ಹಾಗೆ ಬೆಂಗಳೂರಿನಿಂದ ಗಣೇಶ್ ಅವರು ಕರೆ ಮಾಡಿದ್ದಾರೆ. ಗಣೇಶ್ ಅವರೇ ನಮಸ್ಕಾರ.
ನಮಸ್ಕಾರ.
ಯಾರ ಬಗ್ಗೆ ತಿಳಿಬೇಕಿತ್ತಾವು?
ನನ್ನ ಬಗ್ಗೆನೇ ಕೇಳಬೇಕಿತ್ತು.
ತಮ್ಮ ಬಗ್ಗೆನೆ. ಓಕೆ, ತಮ್ಮ ಜನ್ಮ ದಿನಾಂಕ ಹೇಳಿ.
ಹದಿನೈದು ಆರು
ಹದಿನೈದು ಆರು
ತೊಂಬತ್ತೆಂಟು.
ತೊಂಬತ್ತೆಂಟು. ಸಮಯ?
ಸಮಯ ಮೂರು ಮುಕ್ಕಾಲು, ಬೆಂಗಳೂರು.
ಮೂರು ಮುಕ್ಕಾಲು ಮಧ್ಯಾಹ್ನನ?
ಸಾಯಂಕಾಲ, ಮಧ್ಯಾಹ್ನ ಮಧ್ಯಾಹ್ನ ಹಾಂ.
ಓಕೆ ಓಕೆ, ಏನು ಪ್ರಶ್ನೆ?
ನನ್ನದು ಉದ್ಯೋಗದಲ್ಲಿ ಸ್ಥಿರತೆ ಇಲ್ಲ, ಅದಕ್ಕೆ.
ಓಕೆ, ಖಂಡಿತ ಶಾಸ್ತ್ರಿಗಳು ಉತ್ತರಿಸ್ತಾರೆ ತಮಗೆ.
ಗಣೇಶ್ ಅವರೇ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ಉದ್ಯೋಗ ಸ್ಥಿರತೆ ಇಲ್ಲ ಅಲ್ವಾ?
ಹಾಂ.
ಇದಕ್ಕೆ ಏನು ಪರಿಹಾರ? ಚಂದ್ರ ಕೇತುಯುಕ್ತನಾಗಿದ್ದಾನೆ ನಿಮ್ಮ ಜಾತಕದಲ್ಲಿ. ಗುರು ಈಗ ಗುರು ದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥದ್ದು ಬುಧನ ಭುಕ್ತಿ. ಈಗ ನಾಳೆ ಆಗಸ್ಟಿಂದ ಕೇತು ಪ್ರಾರಂಭವಾಗುತ್ತೆ. ಎರಡು ಸಾವಿರದ ಇಪ್ಪತ್ತೈದು ಜುಲೈವರೆಗೆ ಕೇತುವಿನ ಒಂದು ಕಾಲದಲ್ಲಿ ಇರ್ತೀರ ನೀವು. ಆ ನಂತರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಅನುಕೂಲ ಉಂಟಾಗುತ್ತೆ. ಹೀಗಾಗಿ ನೀವು ಗಣಪತಿ ಪ್ರಾರ್ಥನೆ, ಹತ್ತಿರದಲ್ಲಿ ಯಾವುದಾದ್ರು ಗಣಪತಿ ಸನ್ನಿಧಾನ ಇದ್ದರೆ ಗಣಪತಿಗೆ ಪ್ರತಿ ಮಂಗಳವಾರ ಮಂಗಳವಾರ ಗರಿಕೆ ಸಮರ್ಪಣೆ ಮಾಡ್ತಕ್ಕಂಥದ್ದು, ಅದು ತುಂಬ ತುಂಬ ಸಹಾಯವಾಗುತ್ತೆ ನಿಮಗೆ. ಗಣಪತಿಯ ಏನು ಸಾಧ್ಯವಾದರೆ ಒಂದು ಜಪ, ಅಥರ್ವ ಶೀರ್ಷ ಅಂತ ಒಂದು ವಿಶಿಷ್ಟವಾದ ಮಂತ್ರ ಇದೆ, ಅದನ್ನು ಹೇಳ್ಕೊಳ್ಳಿ ಸಾಧ್ಯವಾದರೆ, ಇಲ್ಲ ಕೇಳಿಸ್ಕೊಳ್ಳಿ. ಅದು ನಿಮಗೆ ತುಂಬ ತುಂಬ ಸಹಾಯ ಮಾಡುತ್ತೆ, ಈ ಸ್ಥಿರತೆಯನ್ನು ತಂದುಕೊಡುತ್ತೆ. ಆತಂಕ ಬೇಡ, ಒಳ್ಳೆಯದಾಗಲಿ.
ಧನ್ಯವಾದ ಗಣೇಶ್ ಅವರೇ ಕರೆ ಮಾಡಿದ್ದಕ್ಕೆ. ಮನಸ್ಸೇ ಎಲ್ಲದಕ್ಕೂ ಕೂಡ ಕಾರಣ ಅಂತಾರೆ. ಮನೋಬಲ ಒಂದಿದ್ರೆ, ಮನಸ್ಥೈರ್ಯ ಇದ್ರೆ ಏನೇನಾದ್ರು ಸಾಧಿಸಬಹುದು ಅನ್ನೋದು. ಆದರೆ ಈ ಭಯ ಮತ್ತು ಬಲ ಶಾಸ್ತ್ರಿಗಳೇ, ಎರಡಕ್ಕೂ ಕೂಡ ಮನಸ್ಸು ಕಾರಣ.
ಮನಸ್ಸು ಕಾರಣ. ಹೌದು
ಮನಸ್ಸಿನಲ್ಲಿ ನಮ್ಗೆ ಆತ್ಮಸ್ಥೈರ್ಯ ಇದ್ರೆ ಏನಾದರೂ ಮಾಡಬಹುದು ಅನ್ನೋದು. ಏನಾದರೂ ಪರಿಹಾರ ಇದೆಯಾ ಮನೋಧೈರ್ಯ ಕುಸಿತ ಆದಾಗ?
ಹೌದು, ಮನಸ್ಸು ದುರ್ಬಲವಾಗಿಬಿಟ್ರೆ ಏನೂ ಮಾಡೋಕ್ಕಾಗಲ್ಲ. ಯಾಕೆಂದರೆ ಮನಯೇವ ಮನುಷ್ಯಾಣಂ ಕಾರಣಂ ಬಂಧಮ, ಬಂಧನಕ್ಕೆ ಬಿಡುಗಡೆಗೆ ಮನಸ್ಸೇ ಕಾರಣ ಅಂತ. ಹೀಗಾಗಿ ಇಂಥ ಮನಸ್ಸನ್ನು ನಾವು ಬಲಗೊಳಿಸೋದು ಹೇಗೆ? ಮಂತ್ರದಿಂದ ಸಾಧ್ಯವಾಗುತ್ತೆ. ಈ ಮಂತ್ರ ಹೇಗೆ ಸಾಧ್ಯವಾಗುತ್ತೆ ಅನ್ನೋದಕ್ಕೆ ನಾವು ಪ್ರಶ್ನೆ ಮಾಡ್ತೀವಿ, ಆದರೆ ವಿದೇಶಿಗರು ಹೀಗೆ ಮಾಡೋದಿಲ್ಲ. ಅವರು ಗಾಯತ್ರಿ ಮಂತ್ರವನ್ನು ಮಾಡ್ತಾರೆ. ಯಾಕೆ ಅಂದರೆ ಕಂಡುಕೊಂಡಿದ್ದಾರೆ ಸತ್ಯ. ಮಂತ್ರದಿಂದ ಮನಸ್ಸು ಗಟ್ಟಿಯಾಗೋದಷ್ಟೇ ಅಲ್ಲ, ಜೀವನವೇ ಬಲವಾಗಿಬಿಡುತ್ತೆ. ಹೀಗಾಗಿ ಅಂಥದ್ದೊಂದು ವಿಶಿಷ್ಟವಾದ ಮಂತ್ರ ಗಮನಿಸಿ. ಇದು ನಿಮ್ಮ ಮನಸ್ಸನ್ನು, ನಿಮ್ಮ ದೇಹವನ್ನು ಎಲ್ಲವನ್ನ ಗಟ್ಟಿಗೊಳಿಸುತ್ತೆ. ನೀವು ಪ್ರಯತ್ನ ಮಾಡಿ ಇದನ್ನು. ಪಾಹಿ ಪಾಹಿ ಮಹಾದೇವ ಭಕ್ತವರ್ಗ ಪ್ರಪೋಷಕ ಭಯಂ ದೂರೀಕುರುಷ್ವಾದ್ಯ ಧೈರ್ಯವರ್ಧಯ ಮಾನಸಂ. ಈ ಮಂತ್ರ ಪ್ರತಿ ದಿವಸ ನೀವು ಸಾಧ್ಯವಾದರೆ ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ಇಲ್ಲ ಕಷ್ಟವಾಗ್ತಾ ಇದೆ ಅಂದರೆ ಹನ್ನೊಂದು ಬಾರಿ ಆದರೂ ಹೇಳ್ಕೊಳ್ಳಿ. ಇದು ನಿಮಗೆ ವಿಶಿಷ್ಟ ಶಕ್ತಿಯನ್ನು ತಂದುಕೊಡುತ್ತೆ. ನೀವು ಪ್ರಯತ್ನ ಮಾಡಿ, ಪರೀಕ್ಷೆ ಮಾಡಬೇಕು ಯಾವಾಗಲೂ. ಏನಾದರೂ ಇದು ಆಗುತ್ತಾ, ವರ್ಕೌಟ್ ಆಗುತ್ತಾ ಅಂದ್ರೆ ಪರೀಕ್ಷೆ ಮಾಡೋದು ಮಾಡೋದು ಮುಖ್ಯ. ಮತ್ತು ನೀವು ಮಾಡಿದ ಹೇಗೆ ಅದು ಬಹಳ ಮುಖ್ಯ. ಶ್ರದ್ಧೆಯಿಂದ ಮಾಡಬೇಕು. ಶ್ರದ್ಧಾ ಕಾಮಸ್ಯ ಮಾತರಂ ಅಂತ. ನೀವೇನನ್ನು ಬಯಸ್ತೀರೋ ಅದನ್ನು ಪಡಿಬೇಕು ಅಂದರೆ ಶ್ರದ್ಧೆ ಬೇಕು. ಆ ರೀತಿಯಲ್ಲಿ ಪ್ರಯತ್ನ ಪಟ್ಟರೆ ನಿಮಗೆ ಫಲ ಖಂಡಿತ ಇದೆ. ಪ್ರಯತ್ನ ಮಾಡಲಿ.
ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ, ಧನ್ಯವಾದಗಳು ತಮಗೆ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ.
ಇದಾಗಿತ್ತು ಇವತ್ತಿನ Vara Bhavishya ನೇರ ಪ್ರಸಾರದ ವಿಶೇಷ ಕಾರ್ಯಕ್ರಮ. ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News. ನಮಸ್ಕಾರ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.